ಇವತ್ತು ನಾನು ಒಂದು ಹೋಗಿದ್ದೀನಿ, ನೀವು ಬಿಡಿಸ್ತೀರ.
ಹಾ ಹೇಳ ಮಾವ.
ಹೇಳ.
ಐದು ಮನೆಗೆ.
ಏನಪ್ಪ ಮಂದಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಏನ?
ನಾಗ ಇವತ್ತು ಸ್ಪೆಷಲ್ mutton pepper dry.
ಓ
ನಾಗಪ್ಪವ, ಪೆಪ್ಪರ್ ಡ್ರೈ ನೋಡಿದ್ರ ನೋಡಿದ್ರ ಬಾಯಿ ಜುಳು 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 ನೀರ್ ಬರ್ಬೇಕ.
ಹೇಳಪ್ಪ. ಹಂಗಾರ ಸಂಪಳೆ ಇವತ್ತು
ಸಂಪ.
ಅಂಟೈತಿ ನೋಡು ಗೆಳೆಯ ನನ್ನ ಪ್ರೀತಿ ಪಾರಿವಾಳ.
ಏ ನನ್ನ ನೋಡಿ ಏನಂದ್ರೆ ಒಂದ್ ಕತಿ ಕಟ್ಟಿರಲ್ಲ.
ನಿಲ್ಲ ನೋಡ್ಲಿ ಹೇಳಿದ್ನಲ್ಲ. ಹಳೆ mutton ಕೊದ್ರಿದ್ದಂಗೆ ಐತೆ ನೋಡಿ.
ಅಮ್ಮವ, ಹಾ ಭಾರಿ ಐತೆ ಅಮ್ಮವ.
ಹ್ಞೂ
ಹ್ಮ್
ತಮ್ಮ ಹಳೆಯವನ್ನ ಕಡೆದಾತ ತೊಳ್ಯಾಕ ಬರತ್ತ ಅವ್ನು ತಂಬೋಗಲಿ
ಅಮ್ಮವ, ಹಾ ಬರತ್ತಿಲ್ಲ ಐತ್ ಮಾವ, ನೀರ್ ತಗೊಂಬರ್ತಾನೆ.
ತಾಂಬ.
ಮಸಾಲೆ ಪದಾರ್ಥಗಳು, ಕೊಚ್ಚಿನ ಟಗರಿನ mutton, ನೀರು, ಅರಿಶಿಣ ಪುಡಿ, ಕಲ್ಲುಪ್ಪು.
ಮತ್ತೆ ಟೂರಿ ಅಟ್ಕ ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು. ಅದ
ಏ ಅಳಿಂದ್ರ,
ಹಾಂ
ಅಪ್ಪ
ಮೊನ್ನೆ ಒಗಟ್ ಕೇಳಿದ್ರಲ್ಲ, ಬಣ್ಣ ಸೀರೆ ಉಟ್ಟಾಳ ಮಣ್ಣಾಗ ಹೋಗಿ ಕುಂತಾಳ ಅಂದ.
ಹಾಂ ಹಾಂ
ಕನ್ನಡದಾಗ ಗರ್ಜ್ರಿ, ಇಂಗ್ಲೀಷ್ನಾಗ ಕ್ಯಾರೆಟ್.
ಹಾಂ
ಕರೆಕ್ಟ್ ಉತ್ತರ?
ಹಾಂ, ಕರೆಕ್ಟ್ ಆಯ್ತು ಬಾ ಮಾವ.
ಕರೆಕ್ಟ್.
ಇದು ನನಗೆ ಗೊತ್ತಾಗತ್ತಿಲ್ಲ, ವೀಕ್ಷಕರು ಭಾಳ ಮಂದಿ ಕಮೆಂಟ್ ಮಾಡ್ರಿ ಅದನ್ನ.
ಹಾಂ ಹಾಂ ಹಾಂ
ಹೌದಾ? ಇವತ್ತು ನಾನು ಒಂದು ಹೋಗಿದ್ದೀನಿ, ನೀವು ಬಿಡಿಸ್ತೀರ.
ಹಾಂ ಹೇಳ.
ಹಾಂ, ಹೇಳು ಮಾವ.
ಐದು ಮನೆಗೆ ಒಂದ ಅಂಗಳ ಹೇಳ್ರಲ್ಲ.
ಹಾಂ, ಐದು ಮನೆಗೆ ಒಂದ ಅಂಗಳ. ಇದೇನೋ ಮಾವ, ವೆರಿ ಸಿಂಪಲ್ ಆಗಿ ಹೇಳಿದಿ, ತಲೆ ತಲೆ ಕೆಬ್ರಿಕೆನಂಗೆ ಐತಲ್ಲ.
ಹೇಳ್ರಿ ನೋಡೋಣ.
ಏ ಟೈಮ್ ತಗೋಣ ತಗಾರಪ್ಪ, ಒಂದು ವಾರ ಟೈಮ್ ತಗೊಂಡು ಹೇಳೋಣಂತ.
ಟೈಮ್ ತಾನ. ಹಾಂ, ಆತ ಬಾ ಮಾವ,
ಏನಪ್ಪ ಕಾಕ, ಒಂದು ವಾರ ಟೈಮ್ ಕೊಡು ಹೇಳ್ತವೆ.
ಮುಂದಿನ ವಿಡಿಯೋದಾಗ ತಿಳಿಸ್ತೇವೆ.
ಆತು ತಗೋರಿ, ಆತು ತಗ
ಹಾಂ
ಹಾಂ,
ತಗ ಟೈಮ್ ತಗೊಂಡು ಹೇಳ್ರಿ.
ಹಾಂ ಸರಿ ತಗ ಹೇಳ್ತೇವೆ.
ಆತ.
ನೋಡಪ್ಪ ಮಂಜಪ್ಪ ಕಾಕ.
ನಾಗ mutton ಬರೋಬ್ಬರಿ ಬಂದತಿ, ಇಳಿಸಿ ಬಸ್ ಬಿಡ್ರಿ ನೀರು.
ಹಾಂ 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 ಸರಿ ತಗೋ.
ಅಡಿಗೆ ಎಣ್ಣೆ, ಕರಿಬೇವು ಸೊಪ್ಪು, ಚಲ್ಟಾ ಬಲ್ಟಾ ಜಜ್ಜಿದ್ದು ಬೆಳ್ಳುಳ್ಳಿ, ಚಲ್ಟಾ ಬಲ್ಟಾ ಜಜ್ಜಿದ್ದು ಹಸಿ ಶುಂಠಿ, ಬೇಯಿಸಿದ್ದು ಟೆಗ್ರಿನ್ mutton, ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಕಲ್ಲುಪ್ಪು, mutton ಬೇಯಿಸಿದ ನೀರು, ಕಾಳು ಮೆಣಸು ಪುಡಿ, ಹುರಿದ್ ಕುಟ್ಟಿದ ಮಸಾಲೆ ಪುಡಿ, ಹೆಚ್ಚಿದ್ದ ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು. ಎಲ್ಲ ವೀಕ್ಷಕರಿಗೆ ನಮಸ್ಕಾರ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಎಲ್ಲ ಕಾಕಾರ ಸರ್ಪ್ರೈಸ್ ಮಾಡ್ರಿ.
ಏ ಹಂಗಲ್ ಮಾವ, ಅದೇ ಸಬ್ಸ್ಕ್ರೈಬ್ ಮಾಡಿ,
ಹಾ, ನಮ್ಮ ಮಳೆ ಹೇಳ್ದಂಗೆ ಮಾಡ್ರಪ್ಪ.
ಲೈಕ್ ಮಾಡಿ,
ಶೇರ್ ಮಾಡಿ.
ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ.
ಹ್ಮ್
ಹ್ಞೂ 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 ಮಾವ, ಕೊಬ್ಬರಿ ಅಲ್ಲವು.
ಹಾಂ, ಎದಿ ಚಕ್ಕಲ ಎಲ್ಲಿ ನೋಡ್ಲಿಲ್ಲಿ. ಆಹಾ ಹ್ಞೂ ಒಳ್ಳೆ ಒಮ್ಮೆ mutton ಬೆಂದು ಹೂ ಹೂ ಆದಂಗೆ ಆಗ್ಬಿಡುತ್ತಲ್ಲ.
ಆಮು ಹೂ ಅದಂಗೈತೆ ಬಿಡಮ್ಮ.
ಹ್ಞೂ
mutton pepper dry ಅದು ಭಾರಿ ಮೇಡಮ್ ನಮ್ಮ ಮುಂದಪ್ಪ.
ಹಾಂ, ಭಾರಿ ಸಖತ್ತಾಗೈತಲ್ಲ.
ಹ್ಞೂ.
ಮಾವ, ಹುರಿದು ಕುಟ್ಟಾಕಿರೋ ಮಸಾಲೆ, ಕಾಳು ಮೆಣಸು ಪುಡಿ, ಹೆಚ್ಚು ಹಾಕಿದ ಮೆಣ್ಸಿನ್ಕಾಯಿ ಏನು ಟೇಸ್ಟ್ ಆಗೈತೆ ಮಾವ.
ಹ್ಞೂ
ಹಾಂ, ಭಾರಿ ಆಗೈತೆ ಅಮ್ಮ.
ಭಾಳ ಆಗೈತಲ್ಲ ಹೇಳಿ ಹೊಡಿಲ್ಲ, ಸಂಪ ಹೊಡಿಲ್ಲ
ಒನ್ ನಂಬರ್ ನೋಡು ಮಾವ, ಮಸ್ತ್ ಆಗೈತಿ.
ಹೊಡಿ.